Hi friends, welcome back to my channel. ಇವತ್ತು ನಾವು ಸೊಪ್ಪಿನ ಸಾರು ಮಾಡೋಣ. ಹಳ್ಳಿ ಸ್ಟೈಲಿಯ ಸೊಪ್ಪಿನ ಸಾರನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮಿಕ್ಸ್ ಸೊಪ್ಪಿನ ಸಾರನ್ನ ಮಾಡೋದಕ್ಕೆ ಮೊದಲು ಒಂದು ಕುಕ್ಕರಲ್ಲಿ ನೀರನ್ನ ಇಟ್ಕೊಳ್ಳಿ. ಒಂದು ಒಂದೂವರೆ ಲೀಟ್ರಷ್ಟು ನೀರನ್ನ ಕಾಯಿಸ್ಕೊಂಡಿದ್ದೀವಿ. ಸ್ವಲ್ಪ ಬಸಳೆ ಸೊಪ್ಪನ್ನ ತಗೊಳ್ಳಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀವಿ ಬಸಳೆ ಸೊಪ್ಪನ್ನ. ಇಲ್ಲಿ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ, ಪಾಲಕ್ಕು, ಅರಿವೆ, ದಂಟಿನ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀವಿ. ಚೆನ್ನಾಗಿ ಒಂದು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಬೇಕು, ಮಣ್ಣಿರ್ತದೆ. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ರೀತಿ ಸೊಪ್ಪಿನ ಮೇಲೇ ಎಲ್ಲನೂ ಹಾಕೊಂಬಿಡಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಒಂದು ದೊಡ್ಡ ಸ್ಪೂನಷ್ಟು. ಇವತ್ತು ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಅದಕ್ಕೋಸ್ಕರ ಬಸಳೆ ಸೊಪ್ಪೆಲ್ಲ ಸೇರಿಸ್ಕೊಂಡಿದ್ದೀವಿ. ತುಂಬ ಟೇಸ್ಟಿಯಾಗಿ ಬರ್ತದೆ. ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಕೊತ್ತಂಬರಿ, ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಒಂದು ಹನ್ನೆರಡು. ನೀವೆಷ್ಟು ಖಾರ ತಿಂತೀರೋ ಅಷ್ಟು ಅನುಗುಣವಾಗಿ ಸೇರಿಸ್ಕೊಬೇಕು. ಒಂದು ಐದು ಟೊಮಾಟೊ, ಸೊಪ್ಪು ಸಾರಿಗೆ ಸ್ವಲ್ಪ ಟೊಮ್ಯಾಟೊ ಹೆಚ್ಚಿಗೆನೇ ಹಾಕ್ಕೊಬೇಕು. ಒಂದು ಈರುಳ್ಳಿ, ದೊಡ್ಡ ಈರುಳ್ಳಿ, ಐದರಿಂದ ಒಂದು ಏಳು ಟೊಮಾಟೊ ಆದರೂ ಸೇರಿಸ್ಕೊಬೋದು. ಈಗ ಒಂದು ಬೌಲಿನಷ್ಟು ತೊಗರಿಬೇಳೆ, ಒಂದು ಬೌಲಷ್ಟು ತೊಗರಿಬೇಳೆನ ಹಾಕ್ಕೊಂಡು ಈಗ ಪ್ಲೇಟ್ನ ಕ್ಲೋಸ್ ಮಾಡೋಣ, ಕುಕ್ಕರ್ ಪ್ಲೇಟ್ನ. ನಾವಿಲ್ಲಿ ಬೇಳೆನ ಕುಕ್ಕರಲ್ಲೇ ಬೇಯಿಸ್ಕೊಬೇಕು, ಚೆನ್ನಾಗಿ ಬೇಯುತ್ತೆ. ಪಾತ್ರೆಯಲ್ಲಿ ಹಾಕಿದ್ರೆ ಸ್ವಲ್ಪ ನಿಧಾನಕ್ಕೆ ಆಗುತ್ತೆ, ಅದಕ್ಕೋಸ್ಕರ ಕುಕ್ಕರಲ್ಲಿ ಹಾಕೊಂಬಿಡೋಣ, ಬೇಗ ಬೇಯುತ್ತೆ. ಒಂದು ಮೂರು ವಿಸಿಲ್ ಬರೆಸ್ಕೊಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಮೂರು ವಿಸಿಲ್ ಬರೆಸ್ಕೊಳ್ಳಿ. ಈ ರೀತಿಯಾಗಿ ಮೂರು ವಿಸಿಲ್ ಬರೆಸ್ಕೊಂಡಿದ್ದೀವಿ. ಚೆನ್ನಾಗಿ ಬೇಳೆ ಎಲ್ಲ ಬೆಂದಿದೆ. ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆ ಇಟ್ಕೊಂಡು ಒಂದು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಎರಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನಾವು ಒಗ್ಗರಣೆ ಹಾಕೋದಕ್ಕೆ ಯಾವಾಗಲೂ. ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಬೇಕು. ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿಬೇಕು ಚೆನ್ನಾಗಿ.
ಸಾಸಿವೆ ಮಾತ್ರ ಯಾವುದೇ ಕಾರಣಕ್ಕೂ ಅಡುಗೆಗೆ ಸಿದಿಸ್ಬಾರ್ದು. ಆವಾಗ ಆವಾಗ ಸೀದೋದ್ರೆ ರುಚಿ ಹೊಟ್ಟೋಗುತ್ತೆ. ಅದಕ್ಕೆ ಅದು ಚಟಪಟ ಅಂತ ಇದ್ದಾಗಲೇ ಎಲ್ಲ ಒಗ್ಗರಣೆ ಹಾಕೊಂಬಿಡ್ಬೇಕು. ಸ್ವಲ್ಪ ಹಿಂಗು, ಕರಿಬೇವು, ಈರುಳ್ಳಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀವಿ ಇಲ್ಲಿ. ಸ್ವಲ್ಪ ಹಿಂಗೂ ಸಹ ಸೇರಿಸ್ಕೊಂಡಿದ್ದೀವಿ. ಸೊಪ್ಪು ಸಾರಿಗೆ ಸ್ವಲ್ಪ ಹಿಂಗೂ ಸಹ ಹಾಕ್ಕೊತಾ ಇದ್ದೀವಿ ಇವತ್ತು ನಾವು. ಸ್ವಲ್ಪ ನಾನು ಹೇಳಿದ್ನಲ್ಲ ಹಳ್ಳಿ ಸ್ಟೈಲಿಯ ಸೊಪ್ಪು ಸಾರು ಮಾಡೋಣ ಅಂತ, ಅದಕ್ಕೆ ನೋಡಿ ಹಿಂಗನ್ನ ಸೇರಿಸ್ಕೊಂಡಿದ್ದೀವಿ. ನಾನಿಲ್ಲಿ ಕಾಯೆಲ್ಲ ರುಬ್ಬಾಕೊಂತ ಇಲ್ಲ, ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ ಫಸ್ಟೇ. ಹುಣ್ಸೆಹಣ್ಣು ಸಹ ಹಾಕ್ಕೊತಾ ಇಲ್ಲ ನಾನು, ಲಿಂಬೆಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ ನಾನು. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ, ತುಂಬ ಟೇಸ್ಟಿಯಾಗುತ್ತೆ ಇದು. ಯಾವಾಗಲೂ ಹುಣ್ಸೆಹಣ್ಣು ಹಾಕಿ ನಾವು ಮಾಡ್ತಾನೆ ಇರ್ತೀವಿ, ಕೊಬ್ಬರಿ ಎಲ್ಲ ಇಕ್ಕಿ. ಇವತ್ತು ಸ್ವಲ್ಪ ಬೇರೆ ಥರದ ಸೊಪ್ಪು ಸಾರು ಮಾಡೋಣ ಅಂತ. ಈ ಬಸಳೆ ಸೊಪ್ಪೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇದು ಮುದ್ದೆಗೆಲ್ಲ ತುಂಬ ಚೆನ್ನಾಗಿರ್ತದೆ. ನೋಡಿ ಇವಾಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಸ್ವಲ್ಪ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಒಗ್ಗರಣೆಗೆಲ್ಲ ಕೊಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಬೇಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಬೇಗ ಸಾಸಿವೆ ಎಲ್ಲ ಸಿಡ್ದೋಗುತ್ತೆ. ಸ್ವಲ್ಪ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಒಗ್ಗರಣೆ ಕೊಡಿ, ಆವಾಗ ನೀಟಾಗಿ ಬರ್ತದೆ. ಸಾರಿಗೆ ಮಾತ್ರ ಈ ರೀತಿಯಾಗಿ ನಿಧಾನಕ್ಕೆ ಕೊಡಬೇಕು. ಹೈ ಫ್ಲೇಮಲ್ಲಿ ಜಾಸ್ತಿ ಇಟ್ಕೊಂಡು ಸೀದಿಸ್ಬಾರ್ದು. ಸಾಸಿವೆ ಎಲ್ಲ ಸೀದೋದ್ರೆ ಯಾವುದೇ ಕಾರಣಕ್ಕೂ ಸಾಸು ಸಾರು ರುಚಿಯಾಗೋದಿಲ್ಲ. ಅದಕ್ಕೆ ನೋಡಿಕೊಂಡು ಗಮನ ಎಲ್ಲ ಅಲ್ಲೇ ಇಟ್ಟು ಮಾಡಬೇಕು, ಆಗ ರುಚಿಯಾದ ಸಾಂಬಾರು ರೆಡಿಯಾಗೋದು. ಈ ರೀತಿಯಾಗಿ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಹಿಂಗು ಎಲ್ಲ ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಫ್ರೈ ಆಗಿದೆ ಈ ಒಗ್ಗರಣೆ. ಈ ಒಗ್ಗರಣೆ ಫ್ರೈ ಆಗಿದ ನಂತರ ಈಗ ಸ್ವಲ್ಪ ಕಟ್ಟನ್ನ ಸೇರಿಸ್ಕೊಳೋಣ. ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಮೂರು ವಿಸಿಲು ಬಂದಿತ್ತು. ಸ್ವಲ್ಪ ಕುಕ್ಕರ್ ವಿಸಿಲ್ನ ತೆಗೆದು ತಣ್ಣಗಾಗಕ್ಕೆ ಬಿಡೋಣ. ಈ ರೀತಿ ನೋಡಿ, ಈ ರೀತಿಯಾಗಿ ಈಗ ಸ್ವಲ್ಪ ಸ್ವಲ್ಪ ಬೇಳೆ ಕಟ್ಟನ್ನ ಸೇರಿಸ್ಕೊಳ್ಳಿ. ಎಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿದೆಯಲ್ವಾ ನೋಡಿ. ಎಲ್ಲ ಈ ರೀತಿ ಆದಾಗ ಸ್ವಲ್ಪ ನಾವು ಬೇಳೆ ಕಟ್ಟನ್ನೆಲ್ಲ ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ಬೇಳೆನ ಸಪ್ರೇಟ್ ಮಾಡಿಕೊಂಡು ಮಸಾಲೆ ಥರ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ ಸೊಪ್ಪನ್ನೆಲ್ಲ ಈ ರೀತಿಯಾಗಿ.
ಸೊಪ್ಪನ್ನೆಲ್ಲ ರುಬ್ಕೊಂಡಿದ್ದೀವಿ. ಇಲ್ಲ ಮಸ್ಕೊಬೋದು, ಚೆನ್ನಾಗಿ ಮಸ್ಕೊಂಡಾದರೂ ಹಾಕೊಬೋದು. ನಾವು ಇಲ್ಲಿ ಮಸ್ಕೊಂಡಿಲ್ಲ, ಇಲ್ಲ ಹೊರ್ಗಡೆಲ್ಲಾದರೂ ರುಬ್ಕೊಬೋದು. ನಾವು ಎರಡೂ ಮಾಡ್ಕೊಂಡಿಲ್ಲ, ಮಿಕ್ಸಿಯಲ್ಲಿ ಮಾ ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಂಡು ಬಿಟ್ಟಿದ್ದೀವಿ. ನೋಡಿ ಎಷ್ಟು ಗ್ರೀನ್ ಕಲರ್ ಆಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರ್ತದೆ ಈ ರೀತಿಯಾದ ಸಾರು ಮಾಡಿಕೊಂಡ್ರೆ. ಒಂದ್ಸಲ ಮಾಡ್ಕೊಳ್ಳಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ಬೇಳೆ, ಸೊಪ್ಪು, ಟೊಮೆಟೊ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ರುಬ್ಕೊಂಡಿದ್ದೀವಿ. ರುಬ್ಬಿರೋ ಮಿಶ್ರಣವನ್ನು ಬೇಳೆ ಕಟ್ಟಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಗ್ಗರಣೆಯಲ್ಲಿ ಪಾತ್ರೆಗೆ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಇವಾಗ ಒಂದು ಲಿಂಬೆಹಣ್ಣ ತೊಗೊಂಡಿದ್ದೀನಿ. ಒಂದು ಲಿಂಬೆಹಣ್ಣ, ಇಲ್ಲಿ ಹುಳಿ ಅಂಶ ಬೇಕಲ್ವ, ಟೊಮೊಟೊ ಇಲ್ಲಿ ಹುಳಿ ಇರೋದು ಸಾಕಾಗೋದಿಲ್ಲ. ಅವು ಹುಣ್ಸೆಹಣ್ಣಾದರೂ ಸೇರಿಸ್ಕೊಬೋದು, ಲಿಂಬೆಹಣ್ಣಾದರೂ ಸೇರಿಸ್ಕೊಬೋದು. ನಾನಿಲ್ಲಿ ಲಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ, ಡಿಫ್ರೆಂಟಾಗಿ ಬರ್ತದೆ ಸಾರು. ಒಂದು ಸಲ ಈ ರೀತಿ ಮಾಡ್ಕೊಳ್ಳಿ. ಇವಾಗ ಲಿಂಬೆಹಣ್ಣೆಲ್ಲ ಜಾಸ್ತಿ ತಂದುಬಿಟ್ಟಿರ್ತೀವಿ, ವೇಸ್ಟ್ ಆಗೋಗುತ್ತಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಲಿಂಬೆಹಣ್ಣು ಹಾಕ್ಕೊಂಡು ಮಾಡಿಕೊಂಡ್ರೂ ಸಹ ತುಂಬ ಟೇಸ್ಟಿಯಾಗಿ ಬರ್ತದೆ. ಮಾವಿನಹಣ್ಣು ಸಹ ಹುಳಿ ಆದರೂ ಹಾಕ್ಕೊಂಡು ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿ ಬರ್ತದೆ ಸಾಂಬಾರು. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ರುಚಿಕರವಾದ ಸೊಪ್ಪಿನ ಸಾರು ರೆಡಿಯಾಗುತ್ತೆ. ನೋಡಿ ಇವಾಗ ಆ ಬೀಜ ಎಲ್ಲ ತೆಗ್ದಾಕಿ ಈ ರೀತಿಯಾಗಿ ಲಿಂಬೆಹಣ್ಣು ರಸನ, ಒಂದು ಲಿಂಬೆಹಣ್ಣು ರಸನ ಸೇರಿಸ್ಕೊಬೋದು. ಗೊತ್ತೇ ಆಗೋದಿಲ್ಲ ಏನು ಹುಳಿ ಇದೆ ಅಲ್ವಾ ಅಂತ, ಅಷ್ಟು ಟೇಸ್ಟಿಯಾಗಿ ಬರ್ತದೆ ಇದು. ನಿಜವಾಗ್ಲೂ ತುಂಬ ಚೆನ್ನಾಗಿರ್ತದೆ. ನೋಡಿ ಇವಾಗ ಈ ರೀತಿಯಾಗಿ ಲಿಂಬೆಹಣ್ಣೆಲ್ಲ ಹಿಂಡ್ಕೊಂಡಿದ್ದೀವಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹೈ ಫ್ಲೇಮಲ್ಲೇ ಬೇಯಿಸ್ಕೊಂಡ್ಬಿಡೋಣ. ನೋಡಿ ಇವಾಗ ಒಂದರಿಂದ ಎರಡು ಲಿಂಬೆಹಣ್ಣು ಸೇರಿಸ್ಕೊಬೋದು. ನೀವು ಹುಳಿ ಜಾಸ್ತಿ ತಿಂತೀರಂದರೆ ಎರಡು ಲಿಂಬೆಹಣ್ಣು ಸೇರಿಸ್ಕೊಳ್ಳಿ, ಹುಳಿ ಕಡಿಮೆ ತಿಂತೀನಂದರೆ ಒಂದು ಲಿಂಬೆಹಣ್ಣು ಸೇರಿಸ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಬರ್ತದೆ ನಿಜವಾಗ್ಲೂ. ನೋಡಿ ಇವಾಗ ಲಿಂಬೆಹಣ್ಣು ರಸನ ಸೇರಿಸ್ಕೊಂಡಿದ್ದೀನಿ. ಇಲ್ಲ ಹುಣ್ಸೆಹಣ್ಣಾದರೂ ಸೇರಿಸ್ಕೊಳ್ಳಿ, ಒಂದು ಲಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣ ಸೇರಿಸ್ಕೊಬೋದು. ನಾನು ಹುಣ್ಸೆಹಣ್ಣು ಬೇಡ ಅಂತಲೇ ಇಲ್ಲಿ ಲಿಂಬೆಹಣ್ಣ ಸೇರಿಸ್ಕೊಂಡಿರೋದು. ಯಾವಾಗಲೂ ಒಂದೇ ಥರ ಸಾರು ತಿಂತಾನೆ ಇರ್ತೀವಿ, ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿರೋದು ತಿನ್ನೋಣ ಅಂತ ಈ ರೀತಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ ಇವಾಗ ಎಲ್ಲವನ್ನು ಚೆನ್ನಾಗಿ ಹೊಂದ್ಕೊಂಡಕ್ಕೆ ಒಂದು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳೋಣ. ಈ ಮಸಾಲೆ ಸಾರೆಲ್ಲ ಈ ಹಾಕಿರೋ ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕು. ರುಬ್ಕೊಂಡಿದ್ವಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಈ ರೀತಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಸೊಪ್ಪು ಸಾರನ್ನ ಬೇಯಿಸ್ಕೊಳ್ಳಿ. ನೋಡಿ ಇವಾಗ ರೆಡಿ ಆಗ್ತಾಯಿದೆ ಆಲ್ಮೋಸ್ಟು. ನೋಡಿ ಇವಾಗ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ವಿ. ನೋಡಿ ಚೆನ್ನಾಗಿ ಚೆನ್ನಾಗಿ ಬಾಯ್ಲ್ ಆಗಬೇಕು ಒಟ್ಟಿನಲ್ಲಿ. ನೋಡಿ ಕರೆಕ್ಟಾಗಿದೆ ಸೊಪ್ಪು ಸಾರು. ನೀರು ಒಂದೇ ಸಲ ಉಯ್ಕೊಂಡಿರೋದು. ಎಷ್ಟು ಬೇಕೋ ಪ್ರಮಾಣದಲ್ಲಿ ಅಷ್ಟು ಪ್ರಮಾಣದಲ್ಲಿ ಅಳತೆ ತಕ್ಕಂಗೆ ನೀರನ್ನ ನೀವು ಕುಕ್ಕರಲ್ಲಿ ಹಾಕ್ಕೊತೀರಲ್ಲ ಬಿಸಿಲು ಹಾಕುವಾಗ ಆವಾಗಲೇ ನೀರನ್ನ ಸೇರಿಸ್ಕೊಳ್ಳಿ. ಆಮೇಲೆ ತಿರುಗಿ ನೀರನ್ನ ಉಯ್ ಸೇರಿಸ್ಕೊಂಡ್ರೆ ಟೇಸ್ಟಿಯಾಗಿ ಬರೋದಿಲ್ಲ. ಎಷ್ಟು ಬೇಕೋ ಒಂದೇ ಸಲ ನೀರನ್ನ ಆ್ಯಡ್ ಮಾಡ್ಕೊಬೇಕು. ನೋಡಿ ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ವಿ. ಈ ರೀತಿಯಾಗಿ ಚೆನ್ನಾಗಿ ಸೊಪ್ಪು ಸಾರು ಬೇಯ್ತಾ ಇದೆ. ನಾವಿಲ್ಲಿ ಕೊಬ್ಬರಿನೂ ಹಾಕ್ಕೊಂಡಿಲ್ಲ, ಗಸಗಸೆನೂ ಸಹ ಹಾಕ್ಕೊಂಡಿಲ್ಲ, ಜೊತೆಗೆ ಹುಣಸೆಹಣ್ಣು ಸಹ ಹಾಕ್ಕೊಂಡಿಲ್ಲ. ನೋಡಿ ಇವಾಗ ಈ ರೀತಿಯಾಗಿ ರೆಡಿಯಾಗಿದೆ. ಬಸಳೆ ಸೊಪ್ಪು ಹಾಕ್ಕೊಂಡಿದ್ವಲ್ಲ, ಅದಕ್ಕೆ ತುಂಬ ಟೇಸ್ಟಿಯಾಗುತ್ತೆ. ನೋಡಿ ಇವಾಗ ಬಿಸಿ ಬಿಸಿಯಾದ ಸೊಪ್ಪಿನ ಸಾರು ಅನ್ನದ ಜೊತೆ ಮುದ್ದೆ ಜೊತೆ ರೆಡಿಯಾಗಿದೆ ತಿನ್ನೋಕ್ಕೆ. ನೋಡಿ ಬಿಸಿ ಬಿಸಿಯಾದ ಸೊಪ್ಪಿನ ಸಾರು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.